ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಮತ್ತೆ ಕಿತ್ತಾಡಿಕೊಂಡ ರಜತ್ ಮತ್ತು ಚೈತ್ರ ಕುಂದಾಪುರ. ಏನಾಯ್ತು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸೊ ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ಈ ವಾರ ಕೊನೆಯ ಹಂತಕ್ಕೆ ಬರ್ತಾ ಇದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಯಾಪ್ಟನ್ಸಿ ಅನ್ನೋದು ಬಹಳ ಮುಖ್ಯ ಬಿಗ್ ಬಾಸ್ ಮನೆಯಲ್ಲಿ. ಹಾಗಾಗಿ ಇವತ್ತು ಕ್ಯಾಪ್ಟನ್ಸಿಯ ಒಂದು ಟಾಸ್ಕ್ ಕೂಡ ನಡೀತಾ ಇತ್ತು. ಏನು ಜೋಡಿ ಸದಸ್ಯರು ಇಬ್ಬರು ಕೂಡ ಕೆಳಮುಖವಾಗಿ ಚಲಿಸಿ ಬಾಲ್ಗಳನ್ನ, ಚೆಂಡುಗಳನ್ನ ಶೇಖರಣೆ ಮಾಡಿ ಒಂದೊಂದು ಸುತ್ತಿನಲ್ಲಿ ಕೂಡ ಒಂದು ಗೆದ್ದಂತಹ ತಂಡ ಒಬ್ಬರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡಬೇಕು ಅನ್ನೋದು ಒಂದು ಬಿಗ್ ಬಾಸ್ ನಿಯಮ, ಸೊ ಆದೇಶ ಕೂಡ. ಸೊ ಈ ಒಂದು ಬಿಗ್ ಬಾಸ್ ನಲ್ಲಿ ರಜತ್ ಅವರು ಗೆದ್ದಿದ್ರು. ಸೊ ಆ ಒಂದು ಮೊದಲ ಸುತ್ತಿನಲ್ಲಿ. ಹಾಗಾಗಿ ಚೈತ್ರ ಅವರನ್ನ ಆಯ್ಕೆ ಮಾಡಿಕೊಡ್ತಾರೆ ವೀಕ್ಷಕರೇ. ಸೊ ಚೈತ್ರ ಅವರನ್ನ ಆಯ್ಕೆ ಮಾಡಿಕೊಟ್ಟ ತಕ್ಷಣ ಚೈತ್ರ ಅವರು ನಿಮ್ಮ ಆಯ್ಕೆ ಇದಲ್ಲ ಬಿಡಿ ಅಂತ ಇದೀಗ ಏರು ಧ್ವನಿಯಲ್ಲಿ ಮಾತನಾಡ್ತಾರೆ. ಇದಕ್ಕೆ ಮಾತಿಗೆ ಮಾತು ಬೆಳೆದು ರಜತ್ ಅವರು ಕೋಪಗೊಂಡು ಸರಿಯಾಗಿ ಚೈತ್ರಗೆ ಬೈತಾರೆ ವೀಕ್ಷಕರೇ. ಆದರೆ ಚೈತ್ರ ಅವರು ಹೇಳ್ತಾರೆ, ಭುಜಬಲದ ಮುಂದೆ ಬುದ್ಧಿಬಲಕ್ಕೆ ಬಹಳ ಸ್ಟ್ರಾಂಗ್ ಎದುರಿದ್ದಾರೆ, ಹಾಗೆ ಹೀಗೆ ಎಲ್ಲ ಅಂತ ಹೇಳ್ತಾರೆ. ಸೊ ಈ ಒಮ್ಮೊಂದು ಹಾಗೆ ಹೀಗೆ ಬರ್ತಾ ಬರ್ತಾ ಒಮ್ಮಂಗೆ ಹುಚ್ಚಿಡಿತದೆ ಅವಳಿಗೆ, ಹಾಗೆ ಹೀಗೆ ಅಂತೆಲ್ಲ ಬೈತಾರೆ ವೀಕ್ಷಕರೇ. ಈ ಒಂದು ಪ್ರೋಮೋ ನೋಡಿದ್ರೆ ನಿಜಕ್ಕೂ ದೊಡ್ಡ ಗಲಾಟೆ ನಡೆದಿದೆ ಅಂತಾನೆ ಅನ್ಕೋಬಹುದು. ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಬಂದ್ರೆ ಸಾಕು, ಈ ರೀತಿಯಾಗಿ ಕಿತ್ತಾಡ್ಕೊಳ್ಳೋದು ಬಹಳ ಸಹಜವಾಗಿ ಬಿಟ್ಟಿದೆ ವೀಕ್ಷಕರೇ. ಒಂದು ಮೊದಲಿನಿಂದಲೂ ಕೂಡ 11 ಸೀಸನ್ ನಲ್ಲಿ ಕೂಡ ಟಾಸ್ಕ್ ವಿಚಾರಕ್ಕೆ ಬಂದ್ರೆ ಮಾತ್ರ ಜಗಳ, ಬೇರೆ ವಿಚಾರದಲ್ಲೂ ಕೂಡ ಸಮ ಒಂದು ಒಳ್ಳೆಯ ರೀತಿಯಲ್ಲಿ ಆಟವನ್ನ ಆಡ್ಕೊಂಡು ಹೋಗ್ತಾರೆ. ಆದ್ರೆ ಇವತ್ತು 2-3 ದಿನಗಳ ಹಿಂದನೂ ಕೂಡ ಚೈತ್ರಾ ಕುಂದಾಪುರ ಹಾಗೂ ರಜತ್ ಅವರ ಮೇಲೆ ಕಿತ್ತಾಟ ಜೋರಾಗಿ ನಡೀತಾ ಇದೆ ವೀಕ್ಷಕರೇ. ಸೊ ಹಾಗಾಗಿ ರಜತ್ ಅವರು ಈ ಒಂದು ಟಾಸ್ಕ್ ನಲ್ಲಿ ಗೆದ್ದು ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗೆ ಚೈತ್ರವನ್ನ ಹಾಕಲಾಗಿದೆ. ಈ ಒಂದು ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ನೀವು ಕೂಡ ಬಿಗ್ ಬಾಸ್ ವೀಕ್ಷಕರಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ವೀಕ್ಷಕರೇ. ಈ ಕೂಡಲೇ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. Thank you.